Hi friends, welcome to Info Kannada channel. ಹಿಮಾಲಯದ ಮಡಿಲಲ್ಲಿರುವ ಜಮ್ಮು ಮತ್ತು ಕಾಶ್ಮೀರ ತನ್ನ ನೈಸರ್ಗಿಕ ಸೌಂದರ್ಯಕ್ಕಾಗಿ ಇಡೀ ವಿಶ್ವದಲ್ಲಿಯೇ ಗುರುತಿಸಲ್ಪಡುತ್ತದೆ. ಭಾರತದಲ್ಲಿರುವ ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ಒಂದಾಗಿರುವ ಜಮ್ಮು ಮತ್ತು ಕಾಶ್ಮೀರ ಉಳಿದ ಇಪ್ಪತ್ತೆಂಟು ರಾಜ್ಯಗಳಿಗಿಂತ ವಿಭಿನ್ನವಾಗಿದೆ. ಕೆಲವು ಕವಿಗಳು ಮತ್ತು ಲೇಖಕರು ಭಾರತದ ಉತ್ತರದಲ್ಲಿರುವ ಈ ರಾಜ್ಯವನ್ನು ಭಾರತ ಮಾತೆಯ ಶಿರ ಎಂದೇ ವರ್ಣಿಸಿದ್ದಾರೆ. ಈ ರಾಜ್ಯವು ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಎರಡುನೂರ ಮೂವತ್ತಾರು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದ್ದು, ಎರಡು ಸಾವಿರ ಹನ್ನೊಂದರ ಜನಗಣತಿಯ ಪ್ರಕಾರ ಈ ರಾಜ್ಯದ ಜನಸಂಖ್ಯೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ನಲವತ್ತೊಂದು ಸಾವಿರದ ಮುನ್ನೂರ ಎರಡು. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಜಮ್ಮು ಕಾಶ್ಮೀರದ ಆಡಳಿತ ಭಾಷೆ ಉರ್ದು ಆಗಿದ್ದು, ಇಲ್ಲಿಯ ಜನ ಕಾಶ್ಮೀರಿ, ಹಿಂದಿ, ಡೋಗ್ರಿ, ಪಂಜಾಬಿ, ಪಹಾರಿ, ಗೋಜ್ರಿ, ಬಾಲ್ಟಿ, ದಾದ್ರಿ ಮತ್ತು ಲದಾಖಿ ಭಾಷೆಗಳನ್ನು ಮಾತಾಡಬಲ್ಲರು. ಕಾಶ್ಮೀರವು ಭಾರತದ ಅತಿ ಅಪಾಯಕಾರಿಯಾದ ಸ್ಥಳವಾಗಿದೆ. ಏಕೆಂದರೆ ಕಾಶ್ಮೀರವು ಪರಮಾಣು ಶಕ್ತಿಯನ್ನು ಹೊಂದಿರುವ ಮೂರು ದೇಶಗಳ ಗಡಿಯಲ್ಲಿದೆ. ಭಾರತ, ಪಾಕಿಸ್ತಾನ ಮತ್ತು ಚೀನಾದ ಗಡಿಯಲ್ಲಿರುವ ಭಾರತದ ಈ ರಾಜ್ಯದಲ್ಲಿ ಯಾವಾಗ ಯುದ್ಧ ಸಂಭವಿಸುತ್ತದೆ ಎಂದು ಹೇಳುವುದಕ್ಕೆ ಆಗಲ್ಲ. ಗೆಳೆಯರೇ, ನಾವು ನಕ್ಷೆಯಲ್ಲಿ ನೋಡುವ ಕಾಶ್ಮೀರವನ್ನು ಪೂರ್ತಿಯಾಗಿ ಭಾರತ ನಿಯಂತ್ರಣ ಮಾಡುವುದಿಲ್ಲ. ಭಾರತವು ಕೇವಲ ಅರವತ್ತು ಪ್ರತಿಶತ, ಪಾಕಿಸ್ತಾನ ಮೂವತ್ತು ಪ್ರತಿಶತ ಮತ್ತು ಇನ್ನುಳಿದ ಹತ್ತು ಪ್ರತಿಶತವನ್ನು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆದ ಭಾರತ ಚೀನಾ ಯುದ್ಧದ ನಂತರ ಚೀನಾವು ನಿಯಂತ್ರಣ ಮಾಡುತ್ತದೆ. ಕಾಶ್ಮೀರದಲ್ಲಿರುವ ಲೇಹ್ ಜಿಲ್ಲೆ ರಾಜ್ಯದ ಅತಿದೊಡ್ಡ ಮತ್ತು ಭಾರತದ ಎರಡನೇ ಅತಿದೊಡ್ಡ ಜಿಲ್ಲೆಯಾಗಿದೆ. ಈ ಜಿಲ್ಲೆಯು ಗುಜರಾತ್ನ ಕಚ್ ಜಿಲ್ಲೆಯ ನಂತರದ ಸ್ಥಾನದಲ್ಲಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿ ಇರುವುದರಿಂದ ಆ ರಾಜ್ಯದ ಮಹಿಳೆ ಒಂದು ವೇಳೆ ಭಾರತೀಯ ಪುರುಷನನ್ನು ಮದುವೆಯಾದರೆ ಆ ಮಹಿಳೆಯ ಜಮ್ಮು ಮತ್ತು ಕಾಶ್ಮೀರದ ಪೌರತ್ವವನ್ನು ರದ್ದು ಮಾಡುತ್ತಾರೆ. ಒಂದು ವೇಳೆ ಅಲ್ಲಿಯ ಮಹಿಳೆ ಪಾಕಿಸ್ತಾನದ ಪುರುಷನ ಜೊತೆಗೆ ಮದುವೆಯಾದರೆ ಆ ಪುರುಷನಿಗೆ ಜಮ್ಮು ಮತ್ತು ಕಾಶ್ಮೀರದ ಪೌರತ್ವವನ್ನು ನೀಡಲಾಗುತ್ತದೆ. ಎಷ್ಟು ವಿಚಿತ್ರ ಅಲ್ವಾ ಫ್ರೆಂಡ್ಸ್? ತನ್ನದೇ ಆದ ಪ್ರತ್ಯೇಕ ಧ್ವಜವನ್ನು ಹೊಂದಿರುವ ಭಾರತದ ಏಕೈಕ ರಾಜ್ಯವಾಗಿದೆ ಜಮ್ಮು ಮತ್ತು ಕಾಶ್ಮೀರ. ಈ ರಾಜ್ಯದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿ ಇರುವುದರಿಂದ ಇಲ್ಲಿಯ ಆಸ್ತಿಯನ್ನು ಯಾವುದೇ ಹೊರ ರಾಜ್ಯದವರು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಈ ರಾಜ್ಯದವರು ಭಾರತದ ಯಾವುದೇ ರಾಜ್ಯದಲ್ಲಿ ಆಸ್ತಿಯನ್ನು ಕೊಂಡುಕೊಳ್ಳಬಹುದು. ಜಮ್ಮು ಕಾಶ್ಮೀರದಲ್ಲಿ ಮೂರು ಧರ್ಮಗಳ ಜನರು ವಾಸ ಮಾಡುತ್ತಿದ್ದು, ಜಮ್ಮುವಿನಲ್ಲಿ ಹಿಂದೂಗಳು, ಕಾಶ್ಮೀರದ ಕಣಿವೆಯಲ್ಲಿ ಮುಸ್ಲಿಮರು ಮತ್ತು ಲಡಾಖ್ನ ಉತ್ತರ ಭಾಗದಲ್ಲಿ ಬೌದ್ಧರ ಪ್ರಾಬಲ್ಯವಿದೆ. ಹಿಂದೂಗಳ ಎರಡು ಪವಿತ್ರ ಸ್ಥಳಗಳಾದ ವೈಷ್ಣೋದೇವಿ ಮತ್ತು ಅಮರನಾಥ ಎರಡೂ ಜಮ್ಮು ಕಾಶ್ಮೀರದಲ್ಲಿವೆ. ಒಂದು ಅಂದಾಜಿನ ಪ್ರಕಾರ ಪ್ರತಿ ವರ್ಷ ಇಲ್ಲಿ ಒಂದು ಕೋಟಿಗಿಂತಲೂ ಹೆಚ್ಚಿನ ತೀರ್ಥಯಾತ್ರಿಗಳು ದರ್ಶನಕ್ಕಾಗಿ ಬರುತ್ತಾರೆ. ಜಮ್ಮು ಕಾಶ್ಮೀರವು ಎರಡು ರಾಜಧಾನಿಗಳನ್ನು ಹೊಂದಿರುವ ಭಾರತದ ಏಕೈಕ ರಾಜ್ಯವಾಗಿದೆ. ಬೇಸಿಗೆಗಾಲದಲ್ಲಿ ಈ ರಾಜ್ಯದ ರಾಜಧಾನಿ ಶ್ರೀನಗರ ಆದರೆ ಚಳಿಗಾಲದಲ್ಲಿ ಜಮ್ಮು ಆಗಿರುತ್ತದೆ.
ಭಾರತದ ಅತಿ ಉದ್ದನೆಯ ಸುರಂಗ ಮಾರ್ಗದ ರಸ್ತೆಯು ಜಮ್ಮು ಕಾಶ್ಮೀರದಲ್ಲಿದ್ದು ಇದು ಹನ್ನೊಂದು ಕಿಲೋಮೀಟರ್ ಉದ್ದವಿದೆ. ಈ ಸುರಂಗ ಮಾರ್ಗವನ್ನು ಚೇನಾನಿ ನಾಶ್ರಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಈ ಸುರಂಗ ಮಾರ್ಗದ ಕಾಮಗಾರಿಯನ್ನು ಎರಡು ಸಾವಿರ ಹನ್ನೊಂದರಲ್ಲಿ ಆರಂಭಿಸಲಾಗಿತ್ತು ಮತ್ತು ಎರಡು ಸಾವಿರದ ಹದಿನೇಳರ ಏಪ್ರಿಲ್ ಎರಡರಂದು ನರೇಂದ್ರ ಮೋದಿಜಿ ಅವರು ಉದ್ಘಾಟಿಸಿದ್ದರು. ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿಯಲ್ಲಿರುವುದರಿಂದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಭಾರತ ಸರ್ಕಾರದ ಯಾವುದೇ ಕಾನೂನು ಅನ್ವಯಿಸುವುದಿಲ್ಲ. ಭಾರತದಲ್ಲಿ ಜಮ್ಮು ಮತ್ತು ಕಾಶ್ಮೀರವನ್ನು ಬಿಟ್ಟು ಉಳಿದೆಲ್ಲ ರಾಜ್ಯಗಳಲ್ಲಿ ವಿಧಾನಸಭೆಯ ಅವಧಿ ಐದು ವರ್ಷವಾಗಿರುತ್ತದೆ. ಆದರೆ ಕೇವಲ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆರು ವರ್ಷದ ಅವಧಿ ಹೊಂದಿದೆ. ಜಮ್ಮು ಮತ್ತು ಕಾಶ್ಮೀರದ ರೇಸಿ ಜಿಲ್ಲೆಯ ಬಕ್ಕಲ್ ಮತ್ತು ಕೌರಿಗಳ ನಡುವೆ ನಿರ್ಮಾಣವಾಗುತ್ತಿರುವ ಚೇನಾಬ್ ಸೇತುವೆ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆಯಾಗಿದೆ. ಈ ಸೇತುವೆಯು ಸಾವಿರದ ಮುನ್ನೂರ ಹದಿನೈದು ಮೀಟರ್ ಉದ್ದವಿದ್ದು ಇದನ್ನು ಚೇನಾಬ್ ನದಿಯಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಜಮ್ಮು ಕಾಶ್ಮೀರದ ಜನರು ಎರಡು ಪೌರತ್ವಗಳನ್ನು ಹೊಂದಿರುತ್ತಾರೆ. ಅವುಗಳಲ್ಲಿ ಭಾರತದ್ದು ಒಂದಾದರೆ ಕಾಶ್ಮೀರದ್ದು ಮತ್ತೊಂದು. ದುಬಾರಿ ಬೆಲೆಯ ಕೇಸರಿ ಮತ್ತು ಅಕ್ರೋಟ್ಗಳ ಕೃಷಿ ಭಾರತದಲ್ಲಿ ಕೇವಲ ಜಮ್ಮು ಕಾಶ್ಮೀರದಲ್ಲಿ ಮಾಡಲಾಗುತ್ತದೆ. ಶ್ರೀನಗರದಲ್ಲಿರುವ ಶಾಲಿಮಾರ್ ವನವನ್ನು ಮೊಘಲ್ ಸಾಮ್ರಾಟನಾದ ಜಹಾಂಗೀರನು ಅವನ ಪತ್ನಿಯಾದ ನೂರ್ಜಹಾನಳಿಗೋಸ್ಕರ ಸಾವಿರದ ಆರುನೂರ ಹತ್ತೊಂಬತ್ತರಲ್ಲಿ ನಿರ್ಮಿಸಿದ್ದ. ಜಮ್ಮು ಕಾಶ್ಮೀರದ ರಾಜ್ಯದ ಪ್ರಾಣಿ ಕಾಶ್ಮೀರಿ ಕಳವು, ರಾಜ್ಯದ ಪಕ್ಷಿ ಕಪ್ಪು ಕುತ್ತಿಗೆಯ ಕ್ರೇನ್, ರಾಜ್ಯದ ಹೂವು ಕಮಲ, ರಾಜ್ಯದ ಮರ ಚೇನಾರ್ ಮರವಾಗಿದೆ. ಫ್ರೆಂಡ್ಸ್, ಇವಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿಗಳು. ಈ ಮಾಹಿತಿಗಳು ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ. ಇವುಗಳಲ್ಲಿ ಯಾವ ಮಾಹಿತಿ ಇಷ್ಟವಾಯಿತೆಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.